ಬಿಗ್ ಬಾಸ್ ಕತೆ ಏನ್ ಸರ್? ಸ್ಟಾಪ್ ಮಾಡ್ತಿದ್ರಿ, ಮತ್ತೆ ಸ್ಟಾರ್ಟ್ ಆಯ್ತು.
ಬಿಗ್ ಬಾಸ್ಗೆ ನಮ್ಗೆ ಏನು ಸಂಬಂಧ ಇಲ್ಲ. ಈಗಾಗಲೇ ಮಾಲಿನ್ಯ ನಿಯಂತ್ರಣ ಮಂಡಳಿ ಅಧ್ಯಕ್ಷರು ಹೇಳಿದ್ದಾರೆ. ಇವತ್ತು ಅಲ್ಲಿ ಜಾಲಿವುಡ್ ಸ್ಟುಡಿಯೋನವರು ನಿಯಮಗಳ ಉಲ್ಲಂಘನೆ ಮಾಡಿದ್ದಾರೆ. ಇವತ್ತು ಜಲ ಕಾಯ್ದೆ, ವಾಯು ಕಾಯ್ದೆ ಉಲ್ಲಂಘನೆ ಮಾಡಿದ್ದಾರೆ, ಅರ್ಜಿನೇ ಹಾಕಿಲ್ಲ. ಅನೇಕ ದೂರುಗಳು ಬಂದಿದ್ದವು. ಆ ದೂರುಗಳ ಆಧಾರದ ಮೇಲೆ ಮಾಲಿನ್ಯ ನಿಯಂತ್ರಣ ಮಂಡಳಿಯ ಸಮಿತಿಯ ಸಭೆಯಲ್ಲಿ ಇವತ್ತು ಅವರಿಗೆ ಮುಚ್ಚುವ ಆದೇಶವನ್ನು ಕೊಡಲಾಗಿದೆ. ಇವತ್ತು ಜಾಲಿವುಡ್ ಸ್ಟುಡಿಯೋಗೆ ಮುಚ್ಚುವ ಆದೇಶವನ್ನು ಕೊಟ್ಟಿದ್ದೇವೆ.
ಸರ್, ಈಗ ಒಂದು ಒಂದು
ನೋಡಿ, ಎಲ್ಲ ಕಡೆ ಎಲ್ಲೆಲ್ಲಿ ಉಲ್ಲಂಘನೆ ಆಗಿದೆ ಅಲ್ಲಿ ಕ್ರಮ ತಗೊಳ್ತೀವಿ, ಪ್ರಶ್ನೆ ಬರುವುದಿಲ್ಲ.
ಸರ್, ಈಗ ಬಿಗ್ ಬಾಸ್ ನಂತ ಕಾರ್ಯಕ್ರಮಗಳು ಮಾಡಿದ್ರಿ. ಈಗ ಬಳ್ಳಾರಿ ಅಂತಲ್ಲಿ ಜಿಂದಾಲ್ನಿಂದ ಒಂದು ಕೆರೆಗೆ ಕಲುಷಿತ ನೀರು ಬಿಡ್ತಾ ಇದಾರೆ.
ಜಿಂದಾಲ್ ಇರಲಿ ಅಥವಾ ಕೇಳಿ, ಯಾರು ಎಷ್ಟೇ ಪ್ರಭಾವಿಗಳಿದ್ರು ಈ ನೆಲದ ಕಾನೂನಿಗಿಂತ ದೊಡ್ಡವರು ಯಾರೂ ಇಲ್ಲ.
ದರೋಜಿ ಕೆರೆ ಅನ್ನೋದು ನೀವು ಹೋಗಿ ವಿಸಿಟ್ ಮಾಡಿ ಸರ್.
ಅವರೆಲ್ಲರ ಮೇಲೆ ಅದು ಒಂದ್ ವೇಳೆ ನಮಗೆ ದೂರು ಬಂದ್ರೆ ಅಥವಾ ನಮ್ಮ ಗಮನಕ್ಕೆ ಕೇಳಿ
ಸರ್, ಒಂದು ವರ್ಷ ಅಲ್ಲ ಸರ್, ಹಲವಾರು ವರ್ಷ ಆಗ್ಲಿಕ್ಕೆ
ಸರ್, ಅಲ್ಲಿ ಅಸ್ತಮ ಪೇಷಂಟ್ಗಳು ಮನೆ ಮನೆಗೂ ಸಿಗ್ತಾರೆ ಸರ್, ಏನು ಕ್ರಮ ಕೈಗೊಂಡಿಲ್ಲ.
ಕೇಳ್ರಿ ಆಯ್ತು. ಈಗ ನೀವು ಕೇಳ್ರಿ, ಈಗ ನೀವು ನಮ್ಮ ಗಮನಕ್ಕೆ ತಂದಿದ್ದೀರಿ.
ಬರ್ತಕ್ಕಂಥ ರಾಜಕಾರಣಿಗಳು ಎಲ್ಲರೂ ಸಹಿತ ಜಿಂದಾಲ್
ನನಗೆ ಹೇಳಿಲ್ಲ, ನನ್ನ ಗಮನಕ್ಕೆ ತಂದಿಲ್ಲ.
ಸರ್ ಸರ್ ಬರ್ತಾರೆ ಸರ್, ಬರ್ತಾರೆ, ಜಿಂದಾಲ್ನ ಗುಳುಕಾಡ್ತಾರೆ, ವಾಪಸ್ ಹೋಗ್ತಾರೆ.
ಕೇಳಿ, ಈಗ ಹೇಳ್ತಾ ಇದ್ದೀನಲ್ಲ, ಕೇಳ್ರಿ.
ಇಷ್ಟೇ ಸರ್ ಇರೋದು.
ಈಗಲ್ಲ ಸರ್, ಈಗಲ್ಲ, ಎಲ್ಲ ವರದಿಗಳು ಮಾಡ್ತಾ ಇದ್ವಿ, ತಂದಿದ್ವಿ.
ಈಗ ಆಯ್ತು, 100ಕ್ಕೆ 100% ತಂಡ ಕಳಿಸ್ತೀವಿ, ವರದಿ ತರಿಸ್ತೀವಿ. ತನಿಖಾ ವರದಿ ಆಧಾರದ ಮೇಲೆ ಮುಂದಿನ ಕ್ರಮ ತಗೊಳ್ತೀವಿ.
ಇಡೀ ಊರಿಗೆ ಕುಡಿಯೋ.